News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ನೈಸರ್ಗಿಕ ಸಿರಿ ಸಂಪತ್ತಿನಿಂದ ಕೂಡಿದ ಶಾಂತ ಪ್ರದೇಶ Karkala ತಾಲೂಕಿನ ದುರ್ಗಾ ಗ್ರಾಮದಲ್ಲಿ ಕಿರು ತಿರುಪತಿ ಎಂದೇ ಪ್ರಸಿದ್ಧಿ ಪಡೆದಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ನಾವಿದ್ದೇವೆ. ದೇವಸ್ಥಾನವು ಬ್ರಹ್ಮಕಲಶಕ್ಕೆ ಸಜ್ಜಾಗುತ್ತಿದ್ದು ಕೆಲಸ ಕಾರ್ಯಗಳು ಭರದಿಂದ ಸಾಗುತ್ತಿದೆ. ಬನ್ನಿ ವೀಕ್ಷಕರೇ, ಶ್ರೀ ಕ್ಷೇತ್ರದ ಇತಿಹಾಸವೇನು, ಇಲ್ಲಿಗೆ ಕಿರು ತಿರುಪತಿ ಎಂದು ಕರೆಯಲು ಕಾರಣವೇನು, ಹಾಗೆಯೇ ಬ್ರಹ್ಮಕಲಶದ ಕೆಲಸ ಕಾರ್ಯಗಳು ಯಾವ ರೀತಿ ನಡೆಯುತ್ತಿದೆ, ಇವೆಲ್ಲವನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ದುರ್ಗಾ ಗ್ರಾಮದ ಪುಂಡಾಜೆ ಎಂಬಲ್ಲಿ ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ ಶ್ರೀ ನಾರಾಯಣ ಭಟ್ ಮರಾಠೆ ಎಂಬವರು ಈ ದೇವಸ್ಥಾನವನ್ನು ಸ್ಥಾಪಿಸಿದರು. ಅಂದಿನಿಂದ ಈ ದೇವಾಲಯವು ತನ್ನ ಕಾರಣಿಕತೆಯಿಂದ ಆರಾಧಕ ಭಕ್ತರನ್ನು ಅನುಗ್ರಹಿಸುತ್ತಾ ಪ್ರಸಿದ್ಧಿ ಪಡೆದಿದೆ. ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವರ ಪ್ರತಿಷ್ಠಾಪನೆ ಹಾಗೂ Karkala ಶ್ರೀ ವೆಂಕಟರಮಣ ದೇವರ ಪುನರ್ ಪ್ರತಿಷ್ಠಾಪನೆ ಒಂದೇ ದಿನ ಅವಧೂತ ಅಪ್ಪಾಶಾಸ್ತ್ರಿ ದಾಮ್ಲೆಯವರು ನೆರವೇರಿಸಿದ್ದರೆಂದು ಪ್ರತೀತಿ ಇದೆ. ಇಲ್ಲಿನ ವೆಂಕಟರಮಣ ದೇವರ ಸ್ಥಿರವಾದ ಶಿಲಾಮೂರ್ತಿಯಿಂದಾಗಿ ದೇವಸ್ಥಾನಕ್ಕೆ ಕಿರು ತಿರುಪತಿ ಎಂದು ಪ್ರಸಿದ್ಧಿ ಪಡೆದಿದೆ ಎನ್ನಲಾಗುತ್ತಿದೆ. ದೇವಸ್ಥಾನವು Karkala ನಗರದಿಂದ ತೆಳ್ಳಾರು ರಸ್ತೆಯಾಗಿ ದುರ್ಗಾ ಗ್ರಾಮಕ್ಕೆ ಸಾಗುವ ರಸ್ತೆಯಲ್ಲಿ ಒಳಸಾಗಿದಂತೆ ಸುಮಾರು ಮೂರು ಕಿಲೋಮೀಟರ್ ಕ್ರಮಿಸಿದಾಗ ಕಾಣಸಿಗುತ್ತದೆ.
ನಾನು ರಮಾನಾಥ್ ಮರಾಠೆ ಅಂತ. ನಮ್ಮ ಅಜ್ಜ ವೆಂಕಟೇಶ್ ಮರಾಠೆ. ಇಲ್ಲಿ ಸ್ಥಾಪಕರು ನಾರಾಯಣ ಭಟ್ರು ಅಂತ ಮುಂಚೆ ಇದು. ಮತ್ತು ನಂತರ ವೆಂಕಟೇಶ್ ಭಟ್ರು ಅಂತ ನನ್ನ ಅಜ್ಜನವರು. ಇಲ್ಲಿ ಮುಂಚೆ ಈ ದೇವಸ್ಥಾನಕ್ಕೆ ತುಂಬ ಆಸ್ತಿಗಳು ಇತ್ತು. ಈಗ ಆಸ್ತಿಗಳು ಈಗ ಇಲ್ಲ, ಆ ಆಸ್ತಿಗಳೆಲ್ಲ ಹೋಯಿತು. ಆಸ್ತಿಗಳು ಇರುವಾಗ ತುಂಬ ಇಲ್ಲಿ ವೈಭವದಿಂದ ನಡೀತಿತ್ತು. ದೀಪೋತ್ಸವ ಮತ್ತು ದರ್ಶನ, ತಲೆಯಲ್ಲಿ ಹೊತ್ತುಕೊಂಡು ಇದು ಉತ್ಸವ ಎಲ್ಲ ಮಾಡ್ತಾ ಆಡ್ತಿತ್ತು ಅಜ್ಜನ ಕಾಲದಲ್ಲಿ. ನಂತರ ಅದು ನಾನು ಇಲ್ಲಿ ಅಜ್ಜನವರು ಇರುವಾಗ ಪೂಜೆಗೆ ಬರ್ ಬರ್ತಿದ್ದೆ. ಮುಂಚೆ ಮುಂಚೆ ಮಧ್ಯಾಹ್ನದ ಪೂಜೆಗೆ ಕೇಶವ ಭಟ್ರು ಇದ್ದರು. ನಂತರ ಸಂಜೆ ಪೂಜೆಗೆ ವಾಮನ ಭಟ್ರು ಅಂತ ಇದ್ದರು, ನಂದು ಭಟ್ರು ಅಂತ ಅವರು. ಅವರ ನಂತರ ಕೊಳಂಬೆ ಕೇಶವ ಭಟ್ರು ಅಂತ ಅವರಿಗೂ ಹುಷಾರು ಇಲ್ಲದಾಯಿತು. ಅವರು ಹೋದ ನಂತರ ಇಲ್ಲಿ ಪೂಜೆಗೆ ಯಾರೂ ಇಲ್ಲ ಅಂತಾಯಿತು. ಮತ್ತು ನಾನು ಪೂಜೆ ಮಾಡಿಕೊಂಡಿದ್ದೆ. ನಾವು ಆವಾಗ ಸಣ್ಣ ಸಣ್ಣದಲ್ಲಿದ್ದೇನೆ. ನಾನು ಇಲ್ಲಿ ಮೇಲೆ ಪುಂಡಾಜೆ ಅಂತ ನಮ್ಮ ಮನೆ, ಆ ಮನೆಯಲ್ಲಿದ್ದೆವು.
ಅಲ್ಲಿಂದ ಇಲ್ಲಿ ಬರೋದು, ಪೂಜೆ ಮಾಡೋದು, ಹೋಗೋದು. ಸಂಜೆ ಪೂಜೆಯು ನಾನು ಮಾಡ್ತಿದ್ದೆ. ಆ ವಾಮನ ಭಟ್ರ ವಾಮನ ಭಟ್ರು ಪೂಜೆ ಮಾಡೋದು ಇತ್ತು. ಅವರು ಕಾಲಾನ್ ಕ್ರಮೇಣ ಪೂಜೆ ನಿಂತು ಬಿಟ್ಟರು. ಅಂದರೆ ಆಸ್ತಿಗೆ ಬೇರೆ ಹೋಯ್ತಲ್ಲ, ಇದು ಭೂಮಿ ಭೂಮಿಯ ಇದು ಬಾಡಿಗೆ ಹೋಯಿತು, ಆಸ್ತಿ ಹೋಯಿತು. ಮತ್ತು ಬರೋದು ನಿಂತರು. ಮತ್ತು ಸಂಜೆ ಪೂಜೆ, ಮಧ್ಯಾಹ್ನ ಪೂಜೆ ನಾನೇ ಮಾಡ್ತಿದ್ದೆ ಇಲ್ಲಿ. ಅಜ್ಜ ಇರುವವರೆಗೂ ನಾನೇ ನಾನೇ ಮಾಡ್ತಿದ್ದೆ. ಮತ್ತು ಅಜ್ಜನವರು ತೀರ್ಕೊಂಡ್ರು. ತೀರ್ಕೊಂಡ್ರ ನಂತರ ಇಲ್ಲಿ ನನ್ನ ದೊಡ್ಡ ತಂದೆಯವರು ನಾರಾಯಣ ಭಟ್ರು ಅಂತ, ನಾರಾಯಣ ಭಟ್ರು ಮತ್ತು ಶಂಕರ್ ಭಟ್ರು ನನ್ನ ತಂದೆಯವರು ಅಣ್ಣ ತಮ್ಮಂದಿದ್ದರು. ಶಂಕರ್ ನಾರಾಯಣ ಭಟ್ರು ಮತ್ತು ವೆಂಕಟೇಶ್ ಭಟ್ರು ಅಜ್ಜನವರು ಒಟ್ಟಿಗೆ ಇಲ್ಲಿ ನಡ್ ನಡೆಸಿದರು. ಇಬ್ಬರು ಜಾಯಿಂಟಾಗಿ ನಡೆಸಿದರು. ಮತ್ತು ವೆಂಕಟೇಶ್ ಭಟ್ರು ಅಂತ ಅಜ್ಜನವರಿಗೆ ಪಾರ್ಶ್ವ ಶುರು ಆಯಿತು. ಮತ್ತು ಅವರು ಅವರಿಗೆ ಆಗಲಿಲ್ಲ. ಮತ್ತು ಮತ್ತು ನಾರಾಯಣ ಭಟ್ರು ದೊಡ್ಡ ತ ದೊಡ್ಡ ತಂದೆಯವರು ನಡ್ ನಡೆಸಿಕೊಂಡು ಹೋಗ್ ಹೋಗ್ತಿದ್ದರು ಮುಂಚೆ. ಪುಂಡಾಜೆ ಮನೆಯನ್ನು ಇಲ್ಲಿ ಹುಟ್ಟಿದ್ದೇ ಇಲ್ಲಿ ಪುಂಡಾಜೆಯಲ್ಲಿ. ಆವಾಗ ತನ್ನ ಅಜ್ಜ ಅಜ್ಜನವರು ನೀವು ಪುಂಡಾಜೆಗೆ ಹೋಗಿ ಕೂತ್ಕೊಳ್ಳಿ, ಇಲ್ಲಿ ದೊಡ್ಡ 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 ತಂದೆಯವರಿಗೆ ನಾರಾಯಣ ಭಟ್ರಿಗೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಹೇಳಿದರು. ಅವರು ಇಟ್ಟು ಪೂಜೆ ಮಾಡ್ತಿದ್ದರು. ಇಲ್ಲಿಂದ ಸವಾರಿ ಕಟ್ಟೆ ಅಂತ ಮುಂದೆ ಅಲ್ಲಿವರೆಗೆ ದೀಪ ದೀಪ ಹುಚ್ಚಿ ಹಚ್ಚಿಕೊಂಡು ಒಂದೇ ಅಲ್ಲಿವರೆಗೆ ಉತ್ಸವ ಉತ್ಸವ ಮಾಡ್ತಿದ್ದರು. ತಲೆಯಲ್ಲಿ ಆಗ ಪಲ್ಲ ಪಲ್ಲಕ್ಕಿ ಇತ್ತು ಮುಂಚೆ. ಅದರ ನಂತರ ಮಧ್ಯಾಹ್ನ ನೆಲ್ಲಿ ಕಟ್ಟೆ ಅಂತ ಇದೆ, ಅಲ್ಲಿ ದೇವರು ಇಟ್ಟು ಪೂಜೆ ಎಲ್ಲ ಆಗ್ತಿತ್ತು. ವಿಶೇಷ ವೈಭವದಿಂದ ನಡ್ತಿತ್ತು ನಡೀತಿತ್ತು ಮುಂಚೆ. ಮುಂಚೆ ದೀಪೋತ್ಸವ ಆಗುವಾಗ ಅವಭೃತ ಮರು ದಿವಸ ಆಗ್ತಿತ್ತು. ಇಲ್ಲಿ ದುರ್ಗದಲ್ಲಿ ನೀರಿನ ಫಾಲ್ಸ್ ಇದೆ, ಅಲ್ಲಿ ಅವಭೃತ ಆಗ್ತಿತ್ತು. ಮತ್ತು ವಾದ್ಯ ಬ್ಯಾಂಡ್ ಅದೆಲ್ಲ ತುಂಬ ವಿಜೃಂಭಣೆ ಆಯಿತು. ಅಲ್ಲಿಂದ ದೇವರು ಇಲ್ಲಿ ಬಂತು. ಇಲ್ಲಿ ಒಳಗೆ ಹೋಗಿ ಮಧ್ಯಾಹ್ನ ಸಂತರ್ಪಣೆ ಇತ್ತು ಇತ್ತು ಎರಡು ದಿವಸ ಸಂತರ್ಪಣೆ ಇತ್ತು. ಮುಂಚೆ ದಿವಸ ಮರು ದಿವಸ ಎರಡು ದಿವಸ ಸಂತರ್ಪಣೆ ಇತ್ತು ಮುಂಚೆ. ಈಗ ಮಾತ್ರ ಆಗೋದಿಲ್ಲ ಅಷ್ಟೇ.
ದೇವಸ್ಥಾನದ ಸ್ಥಾಪಕರು ದುರ್ಗ, ಮಲೆಬೆಟ್ಟು, ಮಾಳ, ಫಂಡಿಜೆ, ಮುಂಡಾಜೆಗಳಲ್ಲಿದ್ದ ಸುಮಾರು ಮುನ್ನೂರು ಎಕರೆ ಆಸ್ತಿಯನ್ನು ಶ್ರೀ ದೇವರ ಹೆಸರಿಗೆ ನೋಂದಾಯಿಸಿದ್ದರು. ಆದ್ದರಿಂದ ದೇವಳವು ತನ್ನದೇ ಆಸ್ತಿಯಲ್ಲಿ ಇರುವುದರಿಂದ ಯಾವುದೇ ಒಂದು ಕುಟುಂಬದ ಕುಲದೇವರು ಅಥವಾ ಮನೆದೇವರು ಅಲ್ಲವಾಗಿದ್ದು ಎಲ್ಲ ಆಸ್ತಿಕ ಬಂಧುಗಳಿಗೆ ಸೇರಿದೆ. ಸ್ಥಾಪಕರ ವಂಶಸ್ಥರು ದೇವಸ್ಥಾನದ ಪರಿಸರದಲ್ಲಿ ಇದ್ದು ಆಡಳಿತದ ಹೊಣೆಯನ್ನು ನಿರ್ವಹಿಸುತ್ತಿದ್ದರು. ಸಂಸ್ಥಾಪಕರ ವಂಶಸ್ಥರಾದ್ದರಿಂದ ದೇವಳದ ಆಡಳಿತ ಮರಾಠಿ ವಂಶಸ್ಥರಲ್ಲಿ ಹಿರಿಯ ವ್ಯಕ್ತಿಗೆ ಪಾರಂಪರ್ಯವಾಗಿ ಬಂದಿದೆ. ಶ್ರೀ ದೇವರ ಆಸ್ತಿಗಳಿಂದ ಬಂದ ಆದಾಯದಿಂದ ದೇವಾಲಯದ ನಿತ್ಯದ ಆಗುಹೋಗುಗಳಿಗೆ ಸಾಕಷ್ಟು ಆದಾಯ ಬರುತ್ತಿತ್ತು. ಹಾಗಾಗಿ ದೇವಸ್ಥಾನದಲ್ಲಿ ತ್ರಿಕಾಲ ಪೂಜೆ, ವಾದ್ಯ ಸಮೇತ ಉತ್ಸವ, ಅನ್ನ ಸಂತರ್ಪಣೆಗಳು ವೈಭವದಿಂದ ನಡೆಯುತ್ತಿದ್ದವು. ಕಾಲಾನಂತರದಲ್ಲಿ ಬಂದಂತಹ ಭೂಸುಧಾರಣೆ ಕಾನೂನಿನಿಂದಾಗಿ ಜಮೀನುಗಳು ಒಕ್ಕಲುಗಳ ಅಧೀನವಾದವು. ಆದ್ದರಿಂದ ಪ್ರಸ್ತುತ ದೇವಸ್ಥಾನದ ಅಧೀನವಾಗಿ ಕೇವಲ ಇಪ್ಪತ್ತಾರು ಸೆಂಟ್ಸ್ ಜಾಗ ಉಳಿದುಕೊಂಡಿದೆ. ಒಕ್ಕಲುಗಳಿಂದ ಬರುತ್ತಿದ್ದ ಆದಾಯ ಕುಂಠಿತವಾಗಿ ದೇವಸ್ಥಾನದ ಆಗುಹೋಗುಗಳು, ದುರಸ್ತಿ ಕಾರ್ಯ ಕಾಲಕಾಲಕ್ಕೆ ನಡೆಯದೆ ಜೀರ್ಣಾವಸ್ಥೆ ಹೊಂದಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ದುರಸ್ತಿ ಕಾಮಗಾರಿ ನಡೆದು ಸಾವಿರದ ಒಂಬೈನೂರ ತೊಂಬತ್ತೈದು ಮೇ ಹದಿನಾಲ್ಕರಂದು ಶ್ರೀ ದೇವಳದ ಕಲಶ ಪ್ರತಿಷ್ಠಾಪನೆಗೊಂಡಿತ್ತು. ಪ್ರಸ್ತುತ ದೇಗುಲವು ಜೀರ್ಣಾವಸ್ಥೆಗೆ ಬಂದು ತುರ್ತಾಗಿ ನವೀಕರಣಗೊಳ್ಳುತ್ತಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಬಗ್ಗೆ ಅಷ್ಟಮಂಗಳ ಪ್ರಶ್ನಾವಳಿ ನಡೆಸಿ ಜೀರ್ಣೋದ್ಧಾರಕ್ಕೆ ಬೇಕಾದ ಪ್ರಾಯಶ್ಚಿತ್ತ ಮಾರ್ಗಸೂಚಿಗಳನ್ನು ಪಡೆದು ಅದರಂತೆ ಎಲ್ಲ ಪ್ರಾಯಶ್ಚಿತ್ತ ಕರ್ಮಗಳನ್ನು ಹಂತ ಹಂತವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ಒಳಗೆ ನೆರವೇರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಲ್ಲಿ ದೇವಾಲಯದಲ್ಲಿ ಶಿಲಾನ್ಯಾಸ ನಡೆದು ಕೆಲಸ ಕಾರ್ಯಗಳು ಆರಂಭವಾಗಿ ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗುತ್ತಿದೆ.
ದುರ್ಗಾ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಪುಂಡಾಜೆ ಹಿರಿಯರಿಂದ ಎರಡು ಶತಮಾನಗಳಿಂದ ಸುಮಾರಾಗಿ ಆರಾಧನೆಯನ್ನು ಮಾಡಿಕೊಂಡು ಬರತಕ್ಕಂತಹ ಈ ಒಂದು ಕ್ಷೇತ್ರವನ್ನು ಹಿರಿಯರಿಂದ ವೈಭವೋಪೇತವಾಗಿ ನಡೆಯುವಂತಹ ಈ ಉತ್ಸವಾದಿಗಳಿರ್ಬೋದು, ತದುಕ್ತವಾಗಿರತಕ್ಕಂತಹ ನಿತ್ಯ ನೈಮಿತ್ತಿಕವಾಗಿರತಕ್ಕಂತಹ ಪೂಜಾ ವಿಧ ವಿಧಾನಗಳನ್ನು ಮಾಡಿಕೊಂಡು ಬರುತ್ತಿದ್ದರು. ಕಾಲಕ್ರಮೇಣವಾಗಿ ಅನೇಕ ಸಮಸ್ಯೆಗಳಿಂದಾಗಿ ಆ ಪೂಜಾ ಕೈಂಕರ್ಯಗಳಲ್ಲಿ ಲೋಪದೋಷಗಳು ಕಂಡುಬಂದಂತಹ ಸಂದರ್ಭ. ಇತ್ತೀಚಿನ ಐದು ವರ್ಷಗಳ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರ ಮೇ ತಿಂಗಳಲ್ಲಿ ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕೌ ಯಕ್ಷ ಸಾಕ್ಷಿಣೌ ಎನ್ನುವಂಥ ಶಾಸ್ತ್ರದ ಆಧಾರದ ಮೇಲೆ, ಜ್ಯೋತಿಷ್ಯ ಶಾಸ್ತ್ರದ ಮೇಲೆ ಅತಿ ನಂಬಿಕೆಯನ್ನು ಭಯಭಕ್ತಿಯಿಂದ ಇಟ್ಟುಕೊಂಡು ಪುಂಡಾಜೆ ಮರಾಠೆ ಮನೆತನದವರ ಮುಂದಾಳತ್ವದಲ್ಲಿ ಹಾಗೆ ಆಡಳಿತ ಮಂಡಳಿಯವರ ಸಮ್ಮುಖದಲ್ಲಿ ಹಿರಿಯ ವಿದ್ವಾಂಸರಾಗಿರತಕ್ಕಂತಹ ವಳಕ್ಕುಂಜ ವೆಂಕಟರಮಣ ಭಟ್ ಪೆರ್ಲ ಇವರ ಮಾರ್ಗದರ್ಶನದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಜೀರ್ಣೋದ್ಧಾರಾದಿ ಸತ್ಕರ್ಮವನ್ನು ಮಾಡಿಕೊಂಡು ಗತಿಸಿ ಹೋಗಿರತಕ್ಕಂಥ ವೈಭವವನ್ನು ಪುನಃ ಪ್ರತಿಷ್ಠಾಪಿಸಬೇಕು ಎನ್ನುವಂಥ ಒಂದು ಸಂಕಲ್ಪದಿಂದ ನಾಲ್ಕು ವರ್ಷಗಳ ಕೆಳಗೆ ಅಷ್ಟಮಂಗಳ ಪ್ರಶ್ನೆಯನ್ನು ಇರಿಸಿಕೊಂಡು ಅದರಲ್ಲಿ ಕಂಡುಬಂದಂತಹ ಗುಣದೋಷಗಳ ಚಿಂತನವನ್ನು ಮಂಥನವನ್ನು ಮಾಡಿಕೊಂಡು ಅವರು ಸುಜ್ಞಾನವನ್ನು ಉತ್ತಮವಾದಂಥ ಮಾರ್ಗದರ್ಶನವನ್ನು ಮಾಡುವುದರ ಮೂಲಕವಾಗಿ ಎಲ್ಲರಿಗೆ ಅದನ್ನು ಉತ್ತಮ ರೀತಿಯಲ್ಲಿ ವಿಮರ್ಶೆಯನ್ನು ಮಾಡಿ ಚಿಂತನೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ಮುಂದುವರಿಸಿಕೊಂಡು ಹೋದಂಥ ಪಕ್ಷದಲ್ಲಿ ಮುಂದಿನ ಐದು ವರ್ಷಗಳಲ್ಲಿ ಈ ಕ್ಷೇತ್ರವು ಪುನರುತ್ಥಾಪನೆಯಾಗ್ತದೆ ಎನ್ನುವಂಥ ವಚನವನ್ನು ಅವರು ಹೇಳಿದರು. ಹಾಗೆ ಅವರು ಹೇಳಿದಂಥ ಮಾತು ಮೂರು ವರ್ಷಗಳಿಂದಾಗಿ ಅವಿರತವಾಗಿ ಈ ಕ್ಷೇತ್ರದಲ್ಲಿ ಅವರು ಹೇಳಿರತಕ್ಕಂತಹ ಪ್ರಾಯಶ್ಚಿತ್ತ ಕರ್ಮಾಂಗಗಳನ್ನು ಮಾಡಿಕೊಂಡು ಭಾಗವತ ಸಪ್ತಾಹವನ್ನು ಆಚರಣೆಯನ್ನು ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅತಿ ವೈಭವದಲ್ಲಿ ಆ ಪರಿಹಾರ ಕರ್ಮಗಳು ನಡೆದು ಹೋಯಿತು. ಹಾಗೆಯೇ ಕಳೆದ ಡಿಸೆಂಬರ್ ತಿಂಗಳಲ್ಲಿ ಭಗವಂತನನ್ನು ಚೈತನ್ಯಪೂರ್ಣವಾಗಿರತಕ್ಕಂಥ ಏಕಶಿಲಾ ವಿಗ್ರಹ ಇದು ವೆಂಕಟರಮಣ ದೇವರ ವಿಗ್ರಹ. ಕಲಾ ಚೈತನ್ಯವನ್ನು ಕಲಾ ಸಂಕೋಚವನ್ನು ಮಾಡುವುದರ ಮೂಲಕವಾಗಿ ಇಲ್ಲಿ ಬಾಲಾಲಯದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಆಯಿತು. ಇನ್ನು ಮುಂದೆಗೆ ಕ್ಷೇತ್ರದಲ್ಲಿ ಆ ಭಗವಂತನ ನೂತನವಾಗಿರತಕ್ಕಂತಹ ಒಂದು ಗುಡಿಯನ್ನು, ಗರ್ಭಗೃಹವನ್ನು, ಆಲಯವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥ ಒಂದು ದೃಷ್ಟಿಕೋನದಿಂದ ಪುಂಡಾಜೆ ಮರಾಠೆ ಮನೆತನದವರು ಮುತುವರ್ಜಿಯನ್ನು ತೆಗೆದುಕೊಂಡು ಅವರ ಒಂದು ಸಮ್ಮುಖದಲ್ಲೇ ಅವರ ನೇತೃತ್ವದಲ್ಲಿ ಈ ಒಂದು ಜೀರ್ಣೋದ್ಧಾರಾದಿ ಕೆಲಸ ನಡೀತಾ ಉಂಟು. ಇನ್ನು ಮುಂದಿನ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳ ಇದೆ ಎರಡು ಸಾವಿರದ ಇಪ್ಪತ್ತ ಐದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಭಗವಂತನನ್ನು ನೂತನವಾಗಿ ನಿರ್ಮಾಣವಾಗಿರತಕ್ಕಂತಹ ಗರ್ಭಗೃಹದಲ್ಲಿ ಪುನಃ ಪ್ರತಿಷ್ಠಾಪನೆ ಪೂರ್ವಕವಾಗಿ ಬ್ರಹ್ಮಕುಂಭಾಭಿಷೇಕವನ್ನು ಮಾಡಬೇಕು ಅಂಥೇಳಿ ಊರು ಇರ್ಬೋದು, ಪರ ಊರಿನವರಿರ್ಬೋದು, ಎಲ್ಲರೂ ಸೇರಿಕೊಂಡು ಮಾಡಬೇಕು ಎನ್ನುವಂಥದ್ದು ಒಂದು ನಮ್ಮ ಸಂಕಲ್ಪ ಉಂಟು. ಎಲ್ಲ ಭಜಕರಿಗೆ ಈ ಒಂದು ಸಂದೇಶದ ಮೂಲಕವಾಗಿ ಎಲ್ಲ ಭಜಕರು ಸೇರಿಕೊಂಡು ಈ ಒಂದು ಕರ್ಮಾನುಷ್ಠಾನವನ್ನು ಮಾಡಿಕೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂಥೇಳಿ ಕೇಳ್ತೇವೆ. ಓಂ ಶಂ.
ಹಿಂದೆ ಶ್ರೀದೇವರ ಉತ್ಸವಕ್ಕೆ ನಿರ್ಮಿಸಲಾಗಿದ್ದ ರಥವನ್ನು ಕಾರಣಾಂತರದಿಂದ Karkala ಶ್ರೀ ಅನಂತಶಯನ ದೇವಸ್ಥಾನಕ್ಕೆ ದಾನ ಮಾಡಲಾಗಿದೆ ಎಂದು ಪುರಾವೆಗಳು ತಿಳಿಸುತ್ತವೆ.
ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಶಿಲ್ಪಿಗಳ ನಿರ್ದೇಶನದಂತೆ ದೇವಸ್ಥಾನವನ್ನು ರಚಿಸುವ ಬಗ್ಗೆ ನಮಗೇನು ಅದರ ಬಗ್ಗೆ ಇದು ಕೊಟ್ಟಿದ್ದ ಅವರು ಡಿಸಿಷನ್ ತಗೊಳ್ಳಿಕ್ಕೆ, ಅದರ ಪ್ರಕಾರ ನಾವು ವಾಸ್ತುದವರನ್ನು ಕರ್ಕೊಂಡು ಬಂದು ವಿಷ್ಣು ದೇವಸ್ಥಾನಕ್ಕೆ ಯಾವ ಆಯ ಬರ್ತದೆ ಅಂತ ಹೇಳ್ಕೊಂಡು ಅದನ್ನು ಅವರ ಹತ್ರ ಕನ್ಸಲ್ಟ್ ಮಾಡಿ ಅದರ ಸ್ಕೆಚ್ ಪ್ಲ್ಯಾನಿನ ಪ್ರಕಾರ ಶಿಲೆಯ ನಿರ್ಮಾಣದ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಇಲ್ಲಿ ಇಲ್ಲಿ Karkala ದ ಶಿಲೆಯಲ್ಲಿ, Karkala ದ ಕಲ್ಲಿನಲ್ಲಿ ಇದು ದೇವಸ್ಥಾನವನ್ನು ಮಾಡಿರುವಂಥದ್ದು. ಇದರಲ್ಲಿ ಪ್ರಧಾನವಾಗಿ ಗರ್ಭಗುಡಿ ಮತ್ತು ಎಡನಾಳಿ, ಆಮೇಲೆ ಸುತ್ತುಪೌಳಿ ಎಲ್ಲ ಬೇರೆ ಬೇರೆ ಕೆಲಸಗಳನ್ನು ಮಾಡಲಿಕ್ಕೆ ಕೊಟ್ಟಿದ್ದರು ನಿರ್ದೇಶನದ ಪ್ರಕಾರ. ಅದೆಲ್ಲ ವಾಸ್ತುವಿನವರ ನಿರ್ದೇಶನದಂತೆ ಅವರು ಕೊಟ್ಟ ಅಳತೆ ಪ್ರಕಾರ ಎಲ್ಲವನ್ನು ಮಾಡ್ಕೊಂಡು ಹೋಗಿದ್ದೇವೆ. ಎಡನಾಳಿಯ ಇನ್ನು ಮಾಡಿನ ಕೆಲಸ ಒಂದು ಬಾಕಿ ಇದೆ, ಅದಕ್ಕೆ ಹಂಚು ಹಾಕುವಂಥದ್ದು ಮರ ಮತ್ತು ಇದು ಮೇಲಿನದೀಗ ತಾಮ್ರ ಮತ್ತು ಮರದ ಕೆಲಸ ಕಂಪ್ಲೀಟ್ ಆಗಿದೆ. ಇನ್ನು ಇಲ್ಲಿ ಒಂದು ತೀರ್ಥ ಬಾವಿ ಆಗಲಿಕ್ಕುಂಟು, ಮತ್ತು ನೆಲದ ಹಾಸು, ಇಷ್ಟು ಕೆಲಸಗಳು ಗರ್ಭಗುಡಿಯ ಇದರಲ್ಲಿ ಬಾಕಿ ಉಂಟು. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಈಗ ಮಾಡ್ಕೊಂಡು ಹೋಗ್ತೇವೆ ನಾವು, ಒಂದೊಂದೇ ಕೆಲಸಗಳು ಆಗ್ತಾ ಉಂಟು. ಈಗ ಗರ್ಭಗುಡಿಯಲ್ಲಿ ದೇವರಿಗೆ ಸಂಬಂಧಪಟ್ಟ ಕೆತ್ತನೆ ಕೆಲಸಗಳನ್ನು ಮೂಲ ದೇವರ ವಿಗ್ರಹಕ್ಕೆ, ವೆಂಕಟರಮಣ ದೇವರಿಗೆ ಸಂಬಂಧಪಟ್ಟ ಕೆತ್ತನೆಯ ಕೆಲಸಗಳನ್ನೆಲ್ಲ ನಾವು ಮಾಡಿದ್ದೇವೆ. ಇಲ್ಲಿ ನಾವು ಪ್ರಧಾನವಾಗಿ ಇದು ನೆಲ್ಲಿಕಾರ್ ಶಿಲೆಯಲ್ಲಿ ಮಾಡಿದ ದಾರ್ಬಂಧಗಳು, ಎರಡು ದಾರ್ಬಂಧಗಳು ನೆಲ್ಲಿಕಾರ್ ಶಿಲೆಯಲ್ಲಿ ಮಾಡಿರುವಂಥದ್ದು ಕಪ್ಪು ಕಲ್ಲಿನಲ್ಲಿ. ಆಮೇಲೆ ತಿರುಪತಿ ವೆಂಕಟರಮಣ ದೇವರದ್ದು ಏನು ಇದುಂಟು ಥೀಮು, ವೆಂಕಟರಮಣ ದೇವರಿಗೆ ಸಂಬಂಧಪಟ್ಟ ಡಿಸೈನ್ಸ್ ಏನುಂಟು ನಾವು ಅದನ್ನು ಮಾತ್ರ ಇಲ್ಲಿ ಇದು ಮಾಡಿದ್ದೇವೆ, ಕೆತ್ತನೆ ಮಾಡಿದ್ದೇವೆ. ಮತ್ತು ಇಲ್ಲಿಯ ಲಕ್ಷ್ಮೀ ವೆಂಕಟರಮಣ ದೇವರು, ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಲಕ್ಷ್ಮಿಯು ಇಲ್ಲಿ ವೆಂಕಟರಮಣನ ವಕ್ಷಸ್ಥಳದಲ್ಲಿ ಇರುವಂಥದ್ದು. ಹಾಗಾಗಿ ಲಕ್ಷ್ಮೀ ದೇವರಿಗೆ ಸಂಬಂಧಪಟ್ಟ ಹಾಗೆ ಈ ಮುಚ್ಚಿಗೆಯಲ್ಲಿ ನಾವು ಕಮಲಗಳನ್ನು ಇದು ಮಾಡಿದ್ದೇವೆ ಸಂಕೇತವಾಗಿ, ಲಕ್ಷ್ಮಿಯ ಸಂಕೇತವಾಗಿ. ಹಾಗೆ ಆಯಾ ಇಲ್ಲಿಯ ಏನು ದೇವರಿಗೆ ಸಂಬಂಧಪಟ್ಟ ಆರ್ಟ್ ವರ್ಕ್ಗಳನ್ನು ಮಾತ್ರ ಇಲ್ಲಿ ನಾವಿಲ್ಲಿ ತೋರಿಸಿದ್ದೇವೆ. ಗರ್ಭಗುಡಿಯ ವಿಚಾರವಾಗಿ ಇದು ಮಾಡೋದಂತ ಹೇಳಿದರೆ ಇನ್ನೊಂದು ದೇವರ ಪಾಣಿಪೀಠ ಒಂದು ಇದು ಮಾಡಲಿಕ್ಕುಂಟು, ಕೂರಿಸಲಿಕ್ಕುಂಟು. ಮತ್ತು ಈ ಎಡನಾಳಿಯ ಫ್ಲೋರಿಂಗ್ ಕೆಲಸಗಳನ್ನು ಬಾಕಿ ಉಂಟು. ಬಾಕಿ ಎಲ್ಲ ಕೆಲಸಗಳು ಶಾಸ್ತ್ರೋಕ್ತವಾಗಿ ಏನು ಅವರು ಹೇಳಿದಾರಲ್ಲ ಅದರ ಪ್ರಕಾರ ಮಾಡ್ಕೊಂಡು ಹೋಗಿದ್ದೇವೆ ನಾವೀಗ ಅಷ್ಟೇ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ಫಿನಿಶ್ ಮಾಡ್ತೇವೆ ಈ ಕೆಲಸಗಳನ್ನೆಲ್ಲ.
ನವೀಕೃತ ದೇವಸ್ಥಾನದಲ್ಲಿ ಗರ್ಭಗುಡಿ, ಅಂಬಲಗಳು, ಪರಿವಾರ ದೈವಗಳ ಗುಡಿ, ತೀರ್ಥಕೆರೆ ನಿರ್ಮಾಣ, ಭೋಜನ ಶಾಲೆ ಮತ್ತು ದೇವಸ್ಥಾನದ ಸಂಪರ್ಕ ರಸ್ತೆ ನಿರ್ಮಾಣದ ಯೋಜನೆ ರೂಪಿಸಲಾಗಿದ್ದು, ಒಟ್ಟು ಎರಡು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ದೇವಸ್ಥಾನ ನವೀಕರಣಗೊಳ್ಳಲಿದೆ.
ಈ ದೇವಸ್ಥಾನದ ಸ್ಥಾಪಕರಾದ ನಾರಾಯಣ್ ಭಟ್ ಮರಾಠೆ ಅವರು ಮೊದಲು ಇಲ್ಲಿಂದ ದುರ್ಗದಿಂದ ತಿರುಪತಿಗೆ ಕಾಲ್ನಡಿಗೆಯಲ್ಲಿ ಯಾತ್ರೆಗೆ ಹೋಗ್ತಾಯಿದ್ರು. ಹಾಗೆ ಅವರಿಗೆ ಅನಿಸಿತು, ಇಲ್ಲಿ ಇಷ್ಟು ದೂರ ಎಲ್ಲ ಜನರಿಗೆ ಅಲ್ಲಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಇಲ್ಲಿ ಯಾಕೆ ಒಂದು ತಿರುಪತಿದು ತದ್ರೂಪ ಇಲ್ಲಿ ಮಾಡಬಾರ್ದು ಅಂತ. ಹಾಗಾಗಿ ಅಲ್ಲಿ ಒಂಬತ್ತೂವರೆ ಹತ್ತು ಫೀಟ್ ತಿರುಪತಿ ವೆಂಕಟರಮಣನ ವಿಗ್ರಹ, ಇಲ್ಲಿ ಅದೇ ಒಂದು ಹತ್ತೊಂಬತ್ತು ಇಂಚಿನ ವಿಗ್ರಹ ಇಲ್ಲಿ ಸ್ಥಾಪನೆ ಮಾಡಿದರು. ಇಲ್ಲಿ ವಿಶೇಷ ಏನಂದರೆ ಆ ವಿಗ್ರಹ ಎಲ್ಲಿಂದ ಬಂತು, ಯಾರು ಕೆತ್ತಿದ್ದು, ಅದು ಯಾವುದೇ ಒಂದು ಮಾಹಿತಿ ಇಲ್ಲ, ಅದು ಮಿಸ್ಟ್ರಿಯಾಗಿ ಇಟ್ಟಿದ್ದಾರೆ. ಅದು Karkala ದ ಕಲ್ಲಿನ ರೂಪಗೊಂಡಿ ಹೊಂದಿದೆ. ಹಾಗಾಗಿ ಮೋಸ್ಟ್ಲಿ ಹೆಚ್ಚಿನ ಅಂಶ ಇಲ್ಲಿ Karkala ದ ಕಲ್ಲಿದ್ದೇ ವಿಗ್ರಹ ಮಾಡಿದ್ದಾರೆ ಅಂತ ನಮ್ಮೊಂದು ಊಹೆ ಇದೆ. ಈ ದೇವಸ್ಥಾನದ ಕಾರಣಿಕ ಏನಂದರೆ, ಇಲ್ಲಿ ನೋಡಿ, ಇಲ್ಲಿ ನಾಗದೇವತೆ ದೇವಸ್ಥಾನ ಸನ್ನಿಧಿಯಲ್ಲಿದೆ, ಇಲ್ಲಿ ರಕ್ತೇಶ್ವರಿ ಗುಡಿ ಇದೆ, ಮತ್ತು ಮುಖ್ಯ ಪ್ರಾಣದೇವರು ವೆಂಕಟರಮಣ, ವೆಂಕಟರಮಣ ವಕ್ಷಸ್ಥಳದಲ್ಲಿ ಲಕ್ಷ್ಮಿ, ಪ್ರಾಣದೇವರು ವೆಂಕಟರಮಣ ಮಾತ್ರ ಇಲ್ಲಿ. ಹಾಗಾಗಿ ಇಲ್ಲಿ ಬಹುತೇಕ ಜನರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಲಾಭ ಏನಾಗಿದೆ ಅಂದರೆ, ಈ ಹಿಂದೆ ಮತ್ತು ನನ್ನ ಅನುಭವದ ಪ್ರಕಾರನೂ ಈ ವ್ಯವಹಾರ, ಬಿಸಿನೆಸ್ ಮತ್ತು ಜಾಬ್ ರಿಲೇಟೆಡ್ ಅಥವಾ ಉದ್ಯೋಗ ರಿಲೇಟೆಡ್ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ರೆ ಎಷ್ಟೊಂದು ಜನರಿಗೆ ಇಲ್ಲಿ ಅವರಿಗೆ ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಆಗಿದೆ, ಮತ್ತು ವ್ಯವಹಾರದಲ್ಲಿ ತೊಂದರೆ ಇದ್ದವರಿಗೆ, ಬಿಸ್ನೆಸ್ಸಲ್ಲಿ ತೊಂದರೆ ಇದ್ದವರಿಗೆ, ಕೆಲವರಿಗೆ ದುಡ್ಡು ಬಂದಿರೋದಿಲ್ಲ, ಪೆಂಡಿಂಗ್ ಇರುತ್ತೆ, ಅಂಥವರಿಗೆ ತುಂಬ ಅನುಕೂಲ ಆಗಿದೆ. ಹಾಗಾಗಿ ಇಲ್ಲಿ ವಿಶೇಷ ಏನಂದರೆ, ವ್ಯವಹಾರದಲ್ಲಿ ಆಗಲಿ ಉದ್ಯೋಗದಲ್ಲಿ ಆಗಲಿ ಹಣಕಾಸಿನ ಪರಿಸ್ಥಿತಿಯಲ್ಲಿ ತೊಂದರೆ ಇದ್ದವರು ಇಲ್ಲಿ ಬಂದು ಬೇಡಿಕೊಂಡ್ರೆ ತುಂಬ ಅವರಿಗೆ ಉಪಯೋಗ ಆಗಿದೆ, ತುಂಬ ಅನುಭವನೂ ಆಗಿದೆ. ಇದು ನೋಡಿ ದೇವಸ್ಥಾನದ ತೀರ್ಥಕೆರೆ. ಇಲ್ಲಿ ಯಾವಾಗಲೂ ನೀರಿರ್ತದೆ. ಊರಲ್ಲಿ ಎಲ್ಲೂ ಬರಗಾಲ ಬಂದ್ರೂ ಇಲ್ಲಿ ನೀರಿದ್ದೇ ಇರುತ್ತೆ. ಹಿಂದಿನ ಕಾಲದಲ್ಲಿ ಏನು ಪ್ರತೀತಿ ಇದೆ ಅಂದರೆ, ಈ ದುರ್ಗಾ ತೆಳ್ಳಾರು Karkala ಕ್ಕೆ ಬರಗಾಲ ಬಂದರೆ ನೀರಿಗೆ ಇಲ್ಲಿಗೆ ಬರ್ತಾ ಇದ್ದರು. ಆ ಥರ ನೋಡಿ ಇಲ್ಲಿ ನೀವು ನೀರು ಒಂದು ಐದರಿಂದ ಏಳು ಇಂಚು ನೀರು ಯಾವಾಗಲೂ ಇರ್ತದೆ. ಆಮೇಲೆ ಒಂದು ಏನು ವಿಶೇಷ ಅಂದರೆ, ಇಲ್ಲಿ ಮೊದಲು ಅವಭೃತ ಇಲ್ಲೇ ಮಾಡ್ತಾಯಿದ್ರು. ದೇವರ ದೀಪೋತ್ಸವ ಆಗಲಿ, ಪ್ರತಿಷ್ಠಾ ಪ್ರತಿಷ್ಠಾಪನೆ ಆಗಲಿ, ಉತ್ಸವ ಆಗುವಾಗ ಇಲ್ಲಿ ಅವಭೃತ ಮಾಡ್ತಾಯಿದ್ರು. ಆಮೇಲೆ ಇದನ್ನು ನಾವೀಗ ಪೂರ್ತಿ ಜೀರ್ಣೋದ್ಧಾರ ಮಾಡಿ ಪೂರ್ತಿ ಗ್ರಾನೈಟ್ನಿಂದ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇದನ್ನು ಒರಿಜಿನಲ್ ಹೇಗಿದೆಯೋ ಹಾಗೇ ಅದರ ಪಾವಿತ್ರತೆಯನ್ನು ಪವಿತ್ರತೆಯನ್ನು ಕಾಪಾಡಿಕೊಂಡು, ಬಟ್ ಆದರೆ ಸ್ವಲ್ಪ ಸ್ವಲ್ಪ ಆಧುನಿಕವಾಗಿ ಸಲಕರಣೆಯನ್ನು ಯೂಸ್ ಮಾಡಿ ಒಳ್ಳೆಯ ರೀತಿಯಿಂದ ಪುನಃ ಕಟ್ಟುವ ಪ್ಲ್ಯಾನ್ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಕ್ಷೇತ್ರದ ವಿಶೇಷತೆ ಮತ್ತು ಇಲ್ಲಿ ಬ್ರಹ್ಮಕಲಶೋತ್ಸವಕ್ಕಾಗಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೆಯುತ್ತಿದೆ ಎಂಬುದನ್ನು. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಂಡು ಶ್ರೀ ಕ್ಷೇತ್ರದಲ್ಲಿ ವೈಭವದಿಂದ ಬ್ರಹ್ಮಕಲಶೋತ್ಸವ ನಡೆಯಲಿದೆ. ಇವಿಷ್ಟು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ news Karkala YouTube channel subscribe ಮಾಡಲು ಮರೆಯದಿರಿ. ಧನ್ಯವಾದ.